Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮಾರ್ಗಶಿರ ಮಾಸದಲ್ಲಿ ನಮಗೆ ಪಂಚಮಿ ತಿಥಿ ಬಂದಿರೋದು ತುಂಬ ವಿಶೇಷವಾಗಿರುತ್ತೆ. ಈಗ ಇದೇ 3ನೇ ತಾರೀಕು ಪಂಚಮಿ ತಿಥಿ ಬಂದಿದೆ. ಸಾಕಷ್ಟು ಜನ ನೀವು ಕೇಳ್ತಾ ಇದ್ದೀರಾ, ಪಂಚಮಿ ತಿಥಿ ಬರೋದಕ್ಕೆ ಮುಂಚೆ ನಮಗೆ ತಿಳಿಸ್ಕೊಡಿ ಅಕ್ಕ ಅಂತ. ತಿಂಗಳಲ್ಲಿ 2 ಬಾರಿ ಪಂಚಮಿ ತಿಥಿ ಬರುತ್ತೆ ಸ್ನೇಹಿತರೆ. ಸಾಕಷ್ಟು ವಿಡಿಯೋಗಳಲ್ಲಿ ಪಂಚಮಿ ತಿಥಿಯನ್ನು ಯಾವ ಥರ ನಾವು ಪೂಜಿಸಬೇಕು, ಹಾಗೆ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ಯಾವ ರೀತಿ ನಾವು ಆರಾಧನೆ ಮಾಡಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಸುಮಾರು ಜನಕ್ಕೆ ವಾರಾಹಿ ದೇವಿಯ ಫೋಟೋ ಇಟ್ಕೊಳ್ಳೋದಕ್ಕೆ ಒಂಥರ ಭಯ ಅನಿಸುತ್ತೆ, ನಮ್ಮ ಮನೆಯಲ್ಲಿ ಇಟ್ಕೊಳ್ಬಹುದಾ ಅಂತ. ನಾವು ಎಲ್ಲ ದೇವರನ್ನು ಯಾವ ಥರ ಪೂಜೆ ಮಾಡ್ತೀವೋ ಅದೇ ಥರನೇ ಸ್ನೇಹಿತರೆ, ನಿಜವಾಗ್ಲೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಆದರೆ ನೀವು ಅಷ್ಟು ಭಯ ಪಡ್ತಾ ಇದ್ದರೆ ತಗೊಳ್ಳದೇ ಇದ್ದರೂ ಕೂಡ ಆ ತಾಯಿಯನ್ನು ಮನಸ್ಸಲ್ಲೇ ನೀವು ಆರಾಧನೆ ಮಾಡಿದ್ರೂ ಕೂಡ ಸಾಕು. ನಿಂತ ಜಾಗದಲ್ಲೇ ಆ ತಾಯಿ ವರವನ್ನು ಕೊಡುವಂಥದ್ದು. ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ 5ನೇ ಸ್ಥಾನ ಇರೋದ್ರಿಂದ ಪಂಚಮಿ ಎಂದು ಕೂಡ ಮತ್ತೊಂದು ಹೆಸರಿಂದ ಆ ತಾಯಿಯನ್ನು ಕರೆಯೋದು. ಯಾರಿಗೆ ಒಂದು ಮನೆಗಳು ಕೊಂಡುಕೊಳ್ಬೇಕು, ಆಸ್ತಿಗಳು ವಿವಾದಗಳಿದೆ, ಸಾಲಗಳು ಜಾಸ್ತಿ ಇದೆ, ಸ್ವಂತ ಭೂಮಿಗಳನ್ನು ನಾವು ಕೊಂಡುಕೊಳ್ಬೇಕು, ಈ ರೀತಿ ಆಸೆ ಇರುತ್ತೆ ನೋಡಿ, ಅವರೆಲ್ಲ ತಪ್ಪದೇ ಈ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಏಕೆಂದರೆ ಫೋಟೋ ವಿಗ್ರಹ ಏನಾದರೂ ಇದ್ದರೆ, ಆ ತಾಯಿಗೆ ಪಂಚಮಿ ತಿಥಿಯ ದಿನಗಳಲ್ಲಿ ನೀವು ಈ ಜೇನುತುಪ್ಪದ ಅಭಿಷೇಕ ಮಾಡಿದ್ರೆ ಮಾತ್ರ ತುಂಬ ಇಷ್ಟ ಆಗುತ್ತೆ. ಸಾಕಷ್ಟು ಜನ ಒಡವೆಗಳನ್ನ ಇಟ್ಬಿಟ್ಟಿದ್ದೀವಿ, ಗಿರ್ವಿ ತಗೊಳ್ಳೋ ಅಂದರೆ ಗಿರ್ವಿ ಇಟ್ಟಿರುವಂಥ ಒಡವೆಗಳನ್ನ ವಾಪಸ್ ನಾವು ತಗೊಳ್ಳೋದಕ್ಕಾಗ್ತಾ ಇಲ್ಲ, ದುಡ್ಡಿದೆ ಅದು ಮತ್ತಿನ್ನೇನೋ ಪ್ರಾಬ್ಲಮ್ಗೆ ಹೋಗ್ತಾ ಇದೆ ಅಂತ ಕೂಡ ಹೇಳ್ತಾರೆ. ಆದರೆ ಕೆಲವೊಬ್ರಿಗೆ ದುಡ್ಡು ಕೂಡ ಇರೋದಿಲ್ಲ. ಆ ಮಾರ್ಗ ಅನ್ನೋದು ಯಾವ ಥರ ಬರುತ್ತೆ ಅನ್ನೋದು ಆ ಥರ ಇದ್ದರೆ ನೀವು ಕುಂಕುಮಾಭಿಷೇಕ ಮಾಡಿ ಸ್ನೇಹಿತರೆ. ಏಕೆಂದರೆ ಆ ತಾಯಿಗೆ ಕುಂಕುಮಾಭಿಷೇಕ ಅನ್ನೋದು ಕೂಡ ತುಂಬ ಪ್ರೀತಿಕರ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಭಾರತಿ ಅಂತಂದ್ಬಿಟ್ಟು, ಮೇಡಮ್ ನೀವು ಹೇಳಿರುವ ರೆಮಿಡಿ ಮಾಡ್ತಾ ಇದ್ದೀನಿ, ಒನ್ ಟೈಮ್ ಪ್ರಾಬ್ಲಮ್ಗೆ ಕಾರ್ ಸಾಲ ಮಾಡಿಬಿಟ್ಟಿದ್ವಿ, ವಾರಾಹಿ ಅಮ್ಮನ ದಯೆಯಿಂದ ಕಾರ್ ವಾಪಸ್ಸು ತಗೊಳ್ಳುವ ಥರ ಆಯಿತು, ನಮಗೆ ತುಂಬ ಒಳ್ಳೆಯದಾಗಿದೆ, ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ಅಮ್ಮ ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂತ ಕೇಳ್ಕೊಳ್ತೀನಿ ಅಂತ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ನಮ್ಗೆ ಏನಾದರೂ ಸಡನ್ನಾಗಿ ಬಂದಿರುವ ಪ್ರಾಬ್ಲಮ್ಸ್ ಏನಾದರೂ ಅದನ್ನು ಯಾವ ಥರ ತೀರಿಸ್ಬೇಕು ನಮಗೆ ಗೊತ್ತಿರೋದಿಲ್ಲ. ಆಗ ಹಠಾತ್ತಾಗಿ ಬರುವಂಥ ಕಷ್ಟಗಳನ್ನು ಹ್ಯಾಂಡಲ್ ಮಾಡುವಂಥ ರೀತಿ ಕೂಡ ಗೊತ್ತಿರೋದಿಲ್ಲ. ಅಂಥ ಸಮಯದಲ್ಲೂ ಕೂಡ ನೀವು ಯಾರು ನಂಬಿಕೆಯಿಂದ ಆ ತಾಯಿಯನ್ನು ಸುಮ್ಮನೆ ಅಮ್ಮ ಅಂತ ಕರೆದ್ರೂ ಸಾಕು ಸ್ನೇಹಿತರೆ, ಅಷ್ಟು ಶಕ್ತಿಶಾಲಿಯಾದಂಥ ತಾಯಿ ಅಂತ ಹೇಳಬಹುದು. ಏಕೆಂದರೆ ಒಂದೋ ಎರಡೋ ಅಂತ ಹೇಳೋಕ್ಕಾಗಲ್ಲ, ಸಾಕಷ್ಟು ಆ ತಾಯಿ ಎಷ್ಟೋ ಒಳ್ಳೆಯದನ್ನು ಮಾಡಿರುವಂಥದ್ದು. ಅದಕ್ಕೋಸ್ಕರ ಸಾಕಷ್ಟು ಜನ ತುಂಬ ಪ್ರಾಬ್ಲಮ್ಸನ್ನು ನೀವು ಹೇಳ್ತಾ ಇರ್ತೀರ. ನಿಮ್ಮ ಸಮಸ್ಯೆ ಯಾವುದೇ ಇರಬಹುದು, ಎಲ್ಲ ಸಮಸ್ಯೆಗಳ ಜೊತೆ ವಿಶೇಷವಾಗಿ ಈ ಭೂಮಿಗೆ ಸಂಬಂಧಪಟ್ಟಂಥವುಗಳನ್ನು ಕೂಡ ಆ ತಾಯಿ ನೆರವೇರಿಸಿಕೊಡುವಂಥದ್ದು. ಸಾಕಷ್ಟು ಜನ ಎಷ್ಟೋ 10-12 ವರ್ಷಗಳು ಈ ಕೋರ್ಟು ಕಚೇರಿಗಳಿಗೆ ಅಲ್ದಿದ್ದೀವಿ, ನಾವಿನ್ನು ಕೈ ಬಿಟ್ಬಿಟ್ವಿ, ಇನ್ನು ಅದು ಬರಲ್ಲ ಅಂತ ಅಂದ್ಕೊಂಡ್ವಿ. ನಿಜವಾಗ್ಲೂ ಮಿರಾಕಲ್ಲು ನಿಮ್ಮ ವಿಡಿಯೋಗಳನ್ನು ನೋಡಿ ನಾವು ಮಾಡ್ಕೊಂಡ್ವಿ. ವಾರಾಹಿ ದೇವಿ ಬಗ್ಗೆ ನಮಗೆ ಗೊತ್ತಿರಲಿಲ್ಲ, ಈಗ ನಮಗೆ ಗೊತ್ತಾಗಿ ನಂಬಿಕೆಯಿಂದ ಮಾಡ್ಕೊಂಡ್ಮೇಲೆ ನಮಗೆ ಕೇಸಲ್ಲಿ ನಾವೇ ವಿನ್ ಆದ್ವಿ ಅಂತ ಕೂಡ ಕಮೆಂಟ್ ಮಾಡಿದರು. ಇದೆಲ್ಲ ಎಷ್ಟು ಮಿರಾಕಲ್ಲು ಸ್ನೇಹಿತರೆ. ನಮ್ಮ ಕೈ ಮೀರಿ ಹೋಗಿರುವಂಥದ್ದು ಕೂಡ ಎಷ್ಟೋ ಸಾರಿ ಕೈ ಬಿಟ್ಬಿಟ್ಟಿರ್ತೀವಿ ನಾವು, ಇನ್ನಿಷ್ಟೇ ನಮ್ಮ ಪಾಲಿಗೆ ಇಲ್ಲ ಇದು ಅಂತ. ಆ ಥರ ಇದ್ದರೂ ಕೂಡ ನಾವು ಬಿಟ್ಟಿದ್ರೂ ದೇವರ ಆಶೀರ್ವಾದ ಅನ್ನೋದಿದ್ದರೆ ಅದು ಎಲ್ಲಿದ್ರೂ ಹುಡುಕ್ಕೊಂಡು ಬರೋದಂತೂ ನಿಜ. ಅದಕ್ಕೆ ನಮಗೆ ಇದೇ 3ನೇ ತಾರೀಕು ಪಂಚಮಿ ತಿಥಿ ಬಂದಿದೆ, 4ನೇ ತಾರೀಕುವರೆಗೂ ಇರುತ್ತೆ. ಅಂದರೆ ನಮಗೆ 3ನೇ ತಾರೀಕು ರಾತ್ರಿ ಬಂದು 10:40ಕ್ಕೆ ಪ್ರಾರಂಭ ಆಗೋದು ಸ್ನೇಹಿತರೆ. ಇದನ್ನು ನೀವು ಮೊದಲೇ ತಯಾರಿ ಮಾಡಿಕೊಂಡಿದ್ರೆ ಶುಕ್ರವಾರನೇ ಪೂಜೆಯನ್ನು ಮಾಡಬಹುದು. ಇಲ್ಲ ಅದು ಆಗೋದಿಲ್ಲ ಅಂತ ಅಂದರೆ 4ನೇ ತಾರೀಕು ರಾತ್ರಿ 10:01ರವರೆಗೂ ಇರೋದ್ರಿಂದ ನಿಮಗೆ ಯಾವ ದಿನ ಸಾಧ್ಯ ಆಗುತ್ತೋ ಆ ದಿನ ಮಾಡಿಕೊಳ್ಬಹುದು. ಯಾಕಂದರೆ ತಾಯಿ ಬಂದು ರಾತ್ರಿ ದೇವತೆ. ರಾತ್ರಿಗಳಲ್ಲಿ ಆ ತಾಯಿಗೆ ಪಂಚಮಿ ತಿಥಿಯ ಒಂದು ಸಮಯ ಅನ್ನೋದು ಬಂದರೆ ಮಾತ್ರ ತುಂಬ ವಿಶೇಷವಾಗಿರುತ್ತೆ. ನೀವು ಫೋಟೋ ವಿಗ್ರಹ ಇದ್ದರೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೋಡಿ. ಈ ದಾಸವಾಳದ ಹೂವು ಅನ್ನೋದು ತುಂಬ ಶ್ರೇಯಸ್ಕರ, ಆ ತಾಯಿಗೆ ಬಹಳ ಇಷ್ಟ. ಅದನ್ನು ಹೂವು ಇಡಿ, ಅದು ಸಿಗಲಿಲ್ಲ ಅಂದರೆ ಕೆಂಪು ಹೂವುಗಳು, ರೋಸು, ಆ ಥರ ನಿಮಗೆ ಯಾವ ಹೂವು ಸಿಗುತ್ತೋ ಅದನ್ನೇ ಇಡಬಹುದು. ಭೂಮಿಯ ಒಳಗೆ ಬೆಳೆಯುವಂಥ ಪದಾರ್ಥಗಳನ್ನು ಕೂಡ ನೀವು ಆ ತಾಯಿಗೆ ನೈವೇದ್ಯಕ್ಕೆ ಇಡಬಹುದು. ಏನು ಮಾಡ್ಕೊಳ್ಳದೆ ಇದ್ರೂ ಆ ತಾಯಿಯ ಮಂತ್ರಗಳನ್ನು ಹೇಳ್ಕೊಂಡ್ರೂ ಕೂಡ ಸಾಕಾಗುತ್ತೆ. ಈ ದಿನ ನಾನು ತಿಳಿಸುವಂಥ ಒಂದು ವಿಧಾನ ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ಸಾಲಗಳು, ಮನೆಯಲ್ಲಿ ನೆಮ್ಮದಿ ಇಲ್ಲ, ಈ ಆಸ್ತಿ ವಿವಾದಗಳು, ಅಣ್ಣ ತಮ್ಮಂದಿರ ಜಗಳ, ಒಂದಲ್ಲ ಎರಡಲ್ಲ, ಸಾಕಷ್ಟು ಈ ರೀತಿಯ ಒಂದು ಸಮಸ್ಯೆಗಳಿಗೆ ಪರಿಹಾರಗಳು ನಮಗೆ ಬೇಕು ಅನ್ನುವಂಥವರು ಮೊದಲು ನೀವು ಸಂಕಲ್ಪ ಮಾಡ್ಕೊಳ್ಳಿ. 3 ಪಂಚಮಿ ಅಥವಾ 5 ಪಂಚಮಿ ತಾಯಿ ನಾವು ಮಾಡ್ತೀವಿ ಅಂತಂದ್ಬಿಟ್ಟು ಕೇಳಿಕೊಂಡು ಆ ದಿನ ಮನೆಯೆಲ್ಲ ಕ್ಲೀನ್ ಮಾಡಿ ಯಥಾವತ್ತಾಗಿ ಹೆಂಗಿದ್ರೂ ನಾವು ಶುಕ್ರವಾರ ಶನಿವಾರ ಅನ್ನೋದು ಪೂಜೆ ಮಾಡ್ತಾನೆ ಇರ್ತೀವಿ. ಕೇಳ್ಕೊಳ್ತಾ ನೀವು ದೀಪವನ್ನು ಹಚ್ಚಬೇಕಾದ್ರೆ ಪಂಚಮಿ ತಿಥಿಯ ದಿನ 5 ಬತ್ತಿಗಳನ್ನು ಹಾಕಿ ಪಂಚದೀಪಾರಾಧನೆ ಮಾಡಿ. ಯಾಕಂದರೆ ಅವತ್ತು 5 ಅನ್ನುವ ಸಂಖ್ಯೆಗೆ ಬಹಳ ಶ್ರೇಯಸ್ಕರ, ಒಳ್ಳೆಯದು. ಅದಕ್ಕೋಸ್ಕರ ಇಟ್ಟು ನೀವು ಮಾಡಬಹುದು. ಇಲ್ಲ ಅಕ್ಕ, ನಾವು ಯಥಾವತ್ತಾಗಿ ಯಾವಾಗಲೂ ಮಾಡ್ದಂಗೆ ಮಾಡ್ತೀವಿ ಅಂದರೂ ಕೂಡ ಅದರಲ್ಲೂ ಕೂಡ ಪ್ರಾಬ್ಲಮ್ ಏನೂ ಇಲ್ಲ, ಮಾಡ್ಕೊಳ್ಬಹುದು ಆರಾಮಾಗಿ ನೀವು. ಈಗ ನಾನು ತಿಳಿಸುವಂಥದ್ದು ಎಲ್ಲ ಸಮಸ್ಯೆಗಳಿಗೂ ಸ್ನೇಹಿತರೆ, ಒಂದು ತುಂಡು ಬೆಲ್ಲವನ್ನು ನೀವು ತಗೊಳ್ಳಿ. ಹಾಗೆ ಮೈಸೂರು ಬೇಳೆ ಅಂತ ಹೇಳ್ತೀವಿ ನೋಡಿ, ಈ ಒಂದು ಬೇಳೆನ ನೀವು ಸ್ವಲ್ಪ ತಗೊಂಡು ಹೈಬಿಸ್ಕಸ್ ದಾಸವಾಳದ ಎಲೆ ಅಂತ ಹೇಳಿದೆ, ಆ ಎಲೆಯನ್ನು ತಗೊಂಡು ಬಂದು ನೀವು ಆ ಎಲೆಯನ್ನು ಕಿತ್ಕೊಳ್ಬೇಕಾದ್ರೆ ನಾವು ನಮ್ಮ ಪರಿಹಾರಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀವಿ, ಇದನ್ನು ನೆರವೇರಿಸ್ಕೊಡು ತಾಯಿ ಅಂತ ನಮಸ್ಕಾರ ಮಾಡಿ ಆ ಎಲೆಯನ್ನು ಕಿತ್ಕೊಂಡು ಬಂದು ನೀವು ಕ್ಲೀನಾಗಿ ಒರೆಸಿ ಅದ್ರ ಮೇಲೆ ಈ ಮೈಸೂರು ಬೇಳೆಯನ್ನು ಸ್ವಲ್ಪ ಹಾಕಿ ಒಂದು ತುಂಡು ಬೆಲ್ಲವನ್ನು ಇಟ್ಟು ಕೇಳ್ಕೊಳ್ಳಿ. ನಿಮ್ಮ ಸಮಸ್ಯೆ ಯಾವುದೇ ಇರಬಹುದು, ಅದನ್ನು ಕೇಳಿಕೊಂಡು 24 ಗಂಟೆ ಅದು ಹಂಗೆ ಇರಬೇಕು, ಅಂದರೆ ದೇವ್ರ ಮನೆಯಲ್ಲೇ ಇರಬೇಕು. ಆಗ ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ಕನಸು, ಕೋರಿಕೆ ಅದು ಏನೇ ಇರಬಹುದು. ಇಷ್ಟು ವಾರಗಳು ಅಂದರೆ ತಿಂಗಳಲ್ಲಿ 2 ಪಂಚಮಿ ಬರುತ್ತೆ. ಈ ರೀತಿ ನಾವು ಮಾಡ್ತೀವಿ ತಾಯಿ ಅಂತ ಕೇಳಿಕೊಂಡು ಅದನ್ನು ಪ್ರಾರಂಭ ಮಾಡಿ. ಅವತ್ತು ಮಾಡಬೇಕಾದ್ರೆ ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ನೋಡಿಕೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ಪಂಚದೀಪಾರಾಧನೆ ಆದರೂ ಮಾಡಬಹುದು ಅಥವಾ ಪಂಚಬತ್ತಿಗಳ ದೀಪಾರಾಧನೆ ಆದರೂ ಮಾಡಬಹುದು. ಬೆಲ್ಲದ ಪಾನಕ ಅಂತ ಹೇಳಿದೆ, ಬೆಲ್ಲದ ಪಾನಕ ಕೂಡ ಮಾಡಿ ಆ ತಾಯಿಗೆ ಇಡಬಹುದು. ಈ ರೀತಿ ಮಾಡಿ ನೀವು ಕೇಳಿಕೊಂಡು ಅದನ್ನು 24 ಗಂಟೆ ಆದಮೇಲೆ ಹಸುಗಳಿಗೆ ತಿನ್ನಿಸಬಹುದು. ಹಸುಗಳು ಸಿಗಲಿಲ್ಲ ಅಂದರೆ ಯಾವುದಾದ್ರೂ ಪಕ್ಷಿಗಳಿಗೆ ನೀವು ಕೊಡಬಹುದು. ಆ ಎಲೆಯನ್ನು ಎಲ್ಲಾದರೂ ತುಳಿದೇ ಇರುವ ಒಂದು ಪ್ರದೇಶದಲ್ಲಿ ಹಾಕಿ. ಇಷ್ಟು ಪಂಚಮಿ ತಿಥಿಯ ದಿನ ಮಾಡ್ಕೊಂಡು ನೋಡಿ, ನಿಮ್ಮ ಕೋರಿಕೆ ಕನಸು ಏನೇ ಇರಬಹುದು ಅದನ್ನೆಲ್ಲ ತಾಯಿ ನಿರ್ವಿಘ್ನವಾಗಿ ನೆರವೇರಿಸ್ಕೊಡ್ತಾರೆ. ಯಾಕಂದರೆ ನಮಗೆ ಈ ಭೂಮಿಗೆ ಸಂಬಂಧಪಟ್ಟಂತೆ ಏನೇ ಗ್ರಹ ದೋಷಗಳಿದ್ದರೂ ಕೂಡ ಈ ಬೇಳೆಯಿಂದ ನಾವು ಪರಿಹಾರ ಮಾಡಿಕೊಂಡಾಗ ಆ ಬೆಲ್ಲವನ್ನು ಇಟ್ಟು ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ತಪ್ಪದೆ ಆ ಬೇಳೆನ ಬಿಟ್ಟು ಬೇರೆದನ್ನು ಇಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಎಲ್ರಿಗೂ ಧನ್ಯವಾದಗಳು.